ನಮಸ್ಕಾರ. ಆಫೀಸ್ನಿಂದ ಎರಡು ಬಸ್ ಹಿಡಿದು ಮನೆ ತಲುಪುವಷ್ಟರಲ್ಲಿ ಎಂಟು ಗಂಟೆ ದಾಟಿ ಚಿತ್ರಳಿಗೆ ಸಾಕು ಸಾಕಾಗಿತ್ತು. ಕಿರಣ್ ಬರುವಷ್ಟರಲ್ಲಿ ಒಂಬತ್ತು ದಾಟಿತ್ತು. ನಸುನಗುತ್ತಾ ಲವಲವಿಕೆಯಿಂದ ಇರುತ್ತಿದ್ದ ಪತ್ನಿ ಕಿರಣ್ನನ್ನು ಹಸನ್ಮುಖಳಾಗಿ ಸ್ವಾಗತಿಸುತ್ತಿದ್ದಳು. ಆದರೆ ಈ ದಿನ ಅದೇನೂ ಇರದೆ ದುಮುಗುಡುತ್ತಾ ಬಾಗಿಲು ತೆರೆದವಳೇ ಕಿರಣ್ ಒಳಬಂದಾಗ ಸಿಡಿರನೆ ಬಾಗಿಲು ಹಾಕಿದಳು. ಯಾಕೋ ಹವಾಮಾನ ಸರಿಯಿಲ್ಲ ಎಂದುಕೊಂಡ ಕಿರಣ್. ಇಡೀ ದಿನ ಆ ಕಾಲೋನಿಯಲ್ಲಿ ಏನೇನು ನಡೆಯಿತು, ಆಫೀಸ್ನಲ್ಲಿ ನಡೆದ ಜೋಕ್ಸ್ ಏನು ಎಂಬುದನ್ನೆಲ್ಲ ಹೇಳಿಕೊಳ್ಳದಿದ್ದರೆ ಅವಳಿಗೆ ಸಮಾಧಾನ ಇರುತ್ತಿರಲಿಲ್ಲ. ಕಾಫಿ ಮುಗಿಯುವಷ್ಟರಲ್ಲಿ ಹಲವು ಸ್ವಾರಸ್ಯಕರ ವಿಷಯಗಳು ಹೊರಬರುತ್ತಿದ್ದವು. ಇತ್ತು. ನಿಮ್ಮ ಕೆಲಸದ ಒತ್ತಡ ಗೊತ್ತಿರುವ ವಿಷಯ ಬಿಡಿ.
ನಿಮ್ಮ ಕೆಲಸದ ಒತ್ತಡ ಗೊತ್ತಿರುವ ವಿಷಯ ಬಿಡಿ. ಅದಕ್ಕೆಲ್ಲ ನನಗೆ ಬೇಜಾರಾಗಿರುವುದು.
ಅದಕ್ಕೆಲ್ಲ ನನಗೆ ಬೇಜಾರಾಗಿರುವುದು.
ನನ್ನ ಚಿಂತೆಗೆ ಕಾರಣವೇ ಬೇರೆ ಇದೆ.
ನನ್ನ ಚಿಂತೆಗೆ ಕಾರಣವೇ ಬೇರೆ ಇದೆ.
ಏನಪ್ಪಾ ಅದು ನಮ್ಮ ರಾಣಿ ಸಾಹೇಬ್ರನ್ನು ಕಾಡುತ್ತಿರುವ ಚಿಂತೆ?
ಏನಪ್ಪಾ ಅದು ನಮ್ಮ ರಾಣಿ ಸಾಹೇಬ್ರನ್ನು ಕಾಡಿಸ್ತಿರುವ ಚಿಂತೆ?
ಮಧ್ಯಾಹ್ನ ಅಮೆರಿಕದಿಂದ ಲಲಿತಕ್ಕ ಫೋನ್ ಮಾಡಿದ್ರು.
ಮಧ್ಯಾಹ್ನ ಅಮೆರಿಕದಿಂದ ಲಲಿತಕ್ಕ ಫೋನ್ ಮಾಡಿದ್ರು.
ಅತ್ತೆ ನಮ್ಮನೆಗೆ ಬರ್ತಿದ್ದಾರಂತೆ.
ಅತ್ತೆ ನಮ್ಮನೆಗೆ ಬರ್ತಿದ್ದಾರಂತೆ.
ಇದರಲ್ಲಿ ಚಿಂತೆಯ ಮಾತು ಎಲ್ಲಿ ಬಂತು?
ಇದರಲ್ಲಿ ಚಿಂತೆಯ ಮಾತು ಎಲ್ಲಿ ಬಂತು?
ಇದು ಅಮ್ಮನಿಗೂ ಮನೆಯೇ ಅಲ್ಲವೇ?
ಅದು ಅಮ್ಮನಿಗೂ ಮನೆಯೇ ಅಲ್ಲವೇ?
ಲಹರಿ ಬಂದಾಗ ಅವರು ಈ ಕಡೆ ಬರ್ತಾರೆ.
ಲಹರಿ ಬಂದಾಗ ಅವರು ಈ ಕಡೆ ಬರ್ತಾರೆ ಕಿರಣ್ ಹೇಳಿದ.
ಕಿರಣ್ ಹೇಳಿದ.
ಅಯ್ಯೋ, ನಾನು ಹೇಳಿದ್ದು ನಿಮಗೆ ಅರ್ಥ ಆಗಲಿಲ್ಲ.
ಅಯ್ಯೋ, ನಾನು ಹೇಳಿದ್ದು ನಿಮಗೆ ಅರ್ಥ ಆಗಲಿಲ್ಲ.
ಅತ್ತೆಗೆ ಅಮೆರಿಕದ ಸಹವಾಸ ಸಾಕಾಗಿದೆಯಂತೆ.
ಅತ್ತೆಗೆ ಅಮೆರಿಕದ ಸಹವಾಸ ಸಾಕಾಗಿದೆಯಂತೆ. ಹೀಗಾಗಿ ನಮ್ಮಲ್ಲಿಯೇ ಬಂದು ಉಳಿದುಕೊಳ್ತಾರಂತೆ.
ಹೀಗಾಗಿ ನಮ್ಮಲ್ಲೇ ಬಂದು ಉಳಿದುಕೊಳ್ತಾರಂತೆ. ಅರೆ ಮಾರಾಯ್ತಿ, ಒಳ್ಳೆಯದೇ ಆಯ್ತಲ್ಲ.
ಅರೆ ಮಾರಾಯ್ತಿ, ಒಳ್ಳೆಯದೇ ಆಯ್ತಲ್ಲ.
ಮನೆಯಲ್ಲಿ ಒಬ್ಬರು ಹಿರಿಯರು ಇದ್ದರೆ ಎಷ್ಟು ಶ್ರೇಯಸ್ಸಲ್ವೇ?
ಮನೆಯಲ್ಲಿ ಒಬ್ಬರು ಹಿರಿಯರು ಇದ್ದರೆ ಎಷ್ಟು ಶ್ರೇಯಸ್ಸು ಅಲ್ವೇ?
ದಿನನಿತ್ಯ ಬರುವ ಅತ್ತೆ ಸೊಸೆ ಧಾರಾವಾಹಿಗಳ ಬಗ್ಗೆ ನೀವಿಬ್ಬರು ಅತ್ತೆ ಸೊಸೆಯರು ಬೇಕಾದಷ್ಟು ಚರ್ಚಿಸಬಹುದಲ್ವಾ?
ದಿನನಿತ್ಯ ಬರುವ ಅತ್ತೆ ಸೊಸೆ ಧಾರಾವಾಹಿಗಳ ಬಗ್ಗೆ ನೀವಿಬ್ಬರು ಅತ್ತೆ ಸೊಸೆಯರು ಬೇಕಾದಷ್ಟು ಚರ್ಚಿಸಬಹುದಲ್ವಾ?
ಅತ್ತೆ ಸೊಸೆಯರು ಪರಸ್ಪರ ಮಾತನಾಡಿಕೊಳ್ಳುತ್ತಾ ಬೇಕಾದ ಸಹಾಯ ಪಡೆಯಬಹುದಲ್ವಾ?
ಅತ್ತೆ ಸೊಸೆಯರು ಪರಸ್ಪರ ಮಾತನಾಡಿಕೊಳ್ಳುತ್ತಾ ಬೇಕಾದ ಸಹಾಯ ಪಡೆಯಬಹುದಲ್ವಾ?
ಕಿರಣ್ ತಮಾಷೆ ಮಾಡುತ್ತಾ ಹೇಳಿದ.
ಕಿರಣ್ ತಮಾಷೆ ಮಾಡುತ್ತಾ ಹೇಳಿದ.
ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ ಅಂತ ಆಗಿದೆ ನನ್ನ ಸ್ಥಿತಿ.
ಬೆಕ್ಕಿಗೆ ಚೆಲ್ಲಾಟವಾದರೆ ಇಲಿಗೆ ಪ್ರಾಣ ಸಂಕಟ ಅಂತ ಆಗಿದೆ ನನ್ನ ಸ್ಥಿತಿ.
ನಿಮಗಿದರಲ್ಲಿ ತಮಾಷೆ ಬೇರೆ.
ನಿಮಗಿದರಲ್ಲಿ ತಮಾಷೆ ಬೇರೆ.
ಹಾಗಲ್ಲ ಚಿತ್ರ, ಅತ್ತೆ ಸೊಸೆಯರ ಶೀತಲ ಯುದ್ಧದಲ್ಲಿ ನಾನು ಯಾರ ಪಕ್ಷ ವಹಿಸಲಪ್ಪ ಅಂತ ಚಿಂತೆ ಪಡಬೇಕಾದವನು ನಾನು.
ಹಾಗಲ್ಲ ಚಿತ್ರ, ಅತ್ತೆ ಸೊಸೆಯರ ಶೀತಲ ಯುದ್ಧದಲ್ಲಿ ನಾನು ಯಾರ ಪಕ್ಷ ವಹಿಸಲಿ ಅಂತ ಚಿಂತೆ ಪಡಬೇಕಾದವನು ನಾನು.
ಮತ್ತೆ ನೀನ್ಯಾಕೆ ಈಗ ಅನಗತ್ಯ ಟೆನ್ಷನ್ ಪಡಿಬೇಕು? ನಾನು ಯಾರ ಪಕ್ಷ ವಹಿಸಿದರೂ ಇನ್ನೊಬ್ಬರಿಗೆ ದುಃಖ ಅನ್ನೋದು ಗೊತ್ತಿರುವುದೇ ತಾನೇ? ಸ್ವಲ್ಪ ಹೊತ್ತು ಯೋಚಿಸಿ ಕಿರಣ್ ಮತ್ತೆ ನುಡಿದ. ನಾನು ನಿನಗೆ ಕೆಲವೊಂದು ಸಲಹೆ ಕೊಡಲು ಬಯಸುತ್ತೇನೆ. ಅದನ್ನು ನೀನು ಪರಿಪಾಲಿಸಿದರೆ ನಿನ್ನ ಎಲ್ಲ ಚಿಂತೆಗಳಿಗೂ ಒಂದು ಕ್ಷಣದಲ್ಲಿ ಮಾಯವಾಗುತ್ತವೆ. ನೀವು ಹೇಳಿದ್ದು ನಿಜ. ಆಗುವುದಾದರೆ ಖಂಡಿತ ಹಾಗೆ ಮಾಡ್ತೀನಿ. ನನಗಂತೂ ಅತ್ತೆ ಮುನಿಸಿಕೊಳ್ಳದೆ ನಗು ನಗುತ್ತಾ ಸಮಾಧಾನವಾಗಿದ್ದರೆ ಅಷ್ಟೇ ಸಾಕು. ನಿಮಗೆ ಗೊತ್ತೇ ಇದೆಯಲ್ಲ, ಕಳೆದ ಸಲ ಬಂದವರು ಸಣ್ಣ ವಿಷಯ ದೊಡ್ಡದು ಮಾಡಿ ಕೋಪದಿಂದ ಊರಿಗೆ ಹೊರಟು ಹೋದರು. ನೋಡು ಚಿತ್ರ, ಅಪ್ಪಾಜಿ ಇರುವವರೆಗೆ ನಾವ್ಯಾರೂ ಅಮ್ಮನ ಬಗ್ಗೆ ತಲೆ ಕೆಡಿಸಿಕೊಂಡವರೇ ಅಲ್ಲ. ಅಪ್ಪಾಜಿ ಹೋದ ನಂತರ ಅವರು ಸ್ವಭಾವತಃ ಬಹಳ ಒಂಟಿಯಾದರು. ಅವರಲ್ಲಿ ಅಸುರಕ್ಷತೆಯ ಭಾವನೆ ತುಂಬಿಕೊಂಡಿತ್ತು. ಈಗ ನೀನೇ ಹೇಳು, ಇಡೀ ಮನೆಯಲ್ಲಿ ಅವರ ಮಾತೇ ಶಾಸನವಾಗಿ ನಡೆಯುತ್ತಿತ್ತು. ಈಗ ಅದೆಲ್ಲ ಏನೂ ಇಲ್ಲದೆ ಅವರು ಒಬ್ಬಂಟಿ ಆಗಿದ್ದಾರೆ. ಗಂಡ ಮಕ್ಕಳು ಮದುವೆಯಾಗಿ ಸೊಸೆಯರ ಪಾಲಾದರು. ಅಮ್ಮ ಅಷ್ಟು ಪ್ರೀತಿಯಿಂದ ತಮ್ಮದಾಗಿ ಮಾಡಿಕೊಂಡು ಬಾಳಿ ಬದುಕಿದ ಮನೆಯನ್ನು ಅಪ್ಪಾಜಿ ಹೋದ ಮೇಲೆ ಬೀಗ ಹಾಕಿ ಬರಬೇಕಾಯಿತು. ಹಿರಿ ಸೊಸೆಯ ಜೊತೆ ಅಮೆರಿಕದಲ್ಲಿ ಹೊಂದಾಣಿಕೆ ಆಗಲೇ ಇಲ್ಲ. ಹೀಗಾಗಿ ನೆನೆದಾಗ ತಂಗಿ ಮನೆಗೆಂದು ಲಂಡನ್ಗೆ ಹೊರಡುತ್ತಿದ್ದರು. ನೆಂಟರ ಮನೆ ಮಗನ ಮನೆ ಆದೀತೇ? ಹೀಗಾಗಿ ಎರಡನೇ ಮಗನ ಬಳಿಯೇ ಇರೋಣ ಎಂದು ನಿಶ್ಚಯಿಸಿದರೇನೋ. ಅದರಿಂದ ಈ ಮನೆಯು ಅವರದೇ ಮನೆ ಎಂಬ ಭಾವನೆ ಬರುವಂತೆ ನಡೆದುಕೊಳ್ಳೋಣ. ಅವರಿಗೆ ನಮ್ಮಿಂದ ಹಣವೇನೂ ಬೇಕಾಗಿಲ್ಲ. ಅಪ್ಪಾಜಿ ಪೆನ್ಷನ್ ಹಣ ಅವರಿಗೆ ಧಾರಾಳ ಸಾಕು ಎನಿಸುತ್ತದೆ. ಅವರು ಸಂತೋಷವಾಗಿರಲು ನೀನು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಮನಸ್ತಾಪ ಮೂಡದಂತೆ ಎಚ್ಚರಿಕೆ ವಹಿಸಿದರೆ ಸಾಕು. ಅದು ತುಸು ನಾಟಕೀಯ ಎನಿಸಿದರೂ ಚಿಂತೆ ಇಲ್ಲ ಎಂದು ವಿವರಿಸಿದ. ನೀವು ಹೇಳಿದಂತೆಯೇ ಮಾಡುತ್ತೇನೆ ಬಿಡಿ ಚಿತ್ರ ಆಶ್ವಾಸನೆ ನೀಡಿದಳು. ಚಿತ್ರ ಸ್ವಲ್ಪ ಸಹನೆಯಿಂದ ಕೇಳಿಸಿಕೊ. ನಮ್ಮ ಹಿರಿಯರಲ್ಲಿ ತಮ್ಮ ಮಾತೇ ನಡೆಯಬೇಕು ಎಂಬ ತುಸು ಅಹಂ ಇರುತ್ತದೆ. ಅದಕ್ಕೆ ಸ್ವಲ್ಪ ಪೆಟ್ಟು ತಗುಲಿದರೂ ಅವರು ಸಹಿಸುವುದಿಲ್ಲ. ಆಗ ಕೌಟುಂಬಿಕ ಕಲಹ ಸಹಜವಾಗಿ ಹೆಚ್ಚುತ್ತದೆ. ಅದರಿಂದ ಆಕೆಯ ಅಹಂಗೆ ಪೆಟ್ಟಾಗದಂತೆ ನಡೆದುಕೊಂಡರೆ ಸರಿ. ಮತ್ತೆ ನೋಡು, ಯಾವ ತಂಟೆಯೂ ಇರುವುದಿಲ್ಲ ಎಂದು ಹೇಳಿದ ಕಿರಣ್. ಸರಿ, ಅದಕ್ಕೇನು ಉಪಾಯ ಅಂತಲೂ ಹೇಳಿಬಿಡಿ ಚಿತ್ರ ಕೇಳಿದಳು. ಹ್ಞೂ, ಅಷ್ಟೇ ತಾನೇ. ಎಲ್ಲಕ್ಕೂ ಮೊದಲು ಅಮ್ಮ ಬಂದ ತಕ್ಷಣ ಅವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೋ. ರಾತ್ರಿ ಮಲಗುವಾಗ ಅವರಿಗೆ ಹಾಲು ಅಥವಾ ಮಜ್ಜಿಗೆ ಕೊಟ್ಟು ಮಾತ್ರೆ ತಗೊಂಡೀರಾ ಎಂದು ವಿಚಾರಿಸಿ ಕಾಲು ನೋವಿದರೆ ಸ್ವಲ್ಪ ಒತ್ತಿಬಿಡು. ಬೆಳಿಗ್ಗೆ ಅವರು ಎದ್ದ ಮೇಲೆ ವಿಶ್ ಮಾಡಿ ಬಿಸಿ ಬಿಸಿ ಕಾಫಿ ಕೊಡು. ನೀನು ಆಫೀಸ್ಗೆ ಹೊರಡುವ ಮುಂಚೆ ತಿಂಡಿ ಅಡುಗೆ ರೆಡಿ ಮಾಡಿಬಿಡು. ಬೇಕಾದಾಗ ಅವರೇ ಬಡಿಸಿಕೊಳ್ಳಲಿ. ಆಗ ನೋಡು, ಅವರ ಮೂಡ್ ಸರಿ ಸದಾ ಸರಿ ಇರುತ್ತದೆ. ಅಷ್ಟೇ ತಾನೇ, ಅವರು ಬಂದ ನಾಲ್ಕು ದಿನ ರಜೆ ಹಾಕಿಬಿಡ್ತೇನೆ. ಮನೆ ಉಸ್ತುವಾರಿ ಅವರಿಗೆ ತೋರಿಸಿಕೊಟ್ಟು ನಂತರ ನಾನು ಹೊರಡುತ್ತೇನೆ. ಇಷ್ಟರಿಂದ ಅವರನ್ನು ಸಂತೋಷವಾಗಿ ಇರಿಸಿಕೊಳ್ಳುವುದು ಕಷ್ಟವೇನಲ್ಲ ಎಂದಳು. ಎಲ್ಲಕ್ಕೂ ಮುಖ್ಯ ವಿಷಯ, ನೀನು ಏನೇ ಕೆಲಸ ಮಾಡುವುದಿದ್ದರೂ ಅವರನ್ನು ಒಮ್ಮೆ ಕೇಳಿಬಿಡು. ಈ ಸಣ್ಣ ಪುಟ್ಟದರಲ್ಲಿ ಅವರಿಗೆ ಆಸಕ್ತಿ ಇಲ್ಲ. ಸೊಸೆ ತನ್ನನ್ನು ಕೇಳಿ ನಡೆದುಕೊಳ್ಳುತ್ತಾಳೆ ಎಂಬುದು ಆಕೆಗೆ ದೊಡ್ಡ ಹೆಮ್ಮೆಯ ವಿಷಯ.
ಅದಕ್ಕೆಲ್ಲ ಅವರು ಇಲ್ಲ ಅನ್ನುವುದಿಲ್ಲ. ಮತ್ತೆ ನಿನಗೆ ಯಾವ ಕೆಲಸ ಆಗಬೇಕೋ ಅದಕ್ಕೆ ವಿರುದ್ಧವಾಗಿ ಹೇಳು. ತುಸು ಚಂಡಿ ಸ್ವಭಾವ, ಅದರಿಂದ ತದ್ವಿರುದ್ಧವಾಗಿಯೇ ನಡೆದುಕೊಳ್ಳುತ್ತಾರೆ. ಏಕೆಂದರೆ ತಮ್ಮ ಮಾತೇ ನಡೆಯಲಿ ಎಂದು ಕಿರಿಯರು ಕೇಳಿದ್ದಕ್ಕೆ ವಿರುದ್ಧವಾಗಿಯೇ ನಿರ್ಣಯ ತೆಗೆದುಕೊಳ್ಳುತ್ತಾರೆ. ಎಲ್ಲ ಮಾತಿಗೂ ಆಯ್ತಮ್ಮ ಹಾಗೇ ಆಗಲಿ ಅಂತಿರು. ಆಗ ನೋಡು, ನೀನು ಅಮ್ಮನ ಮೆಚ್ಚಿನ ಸೊಸೆ ಆಗುವುದರಲ್ಲಿ ಎರಡು ಮಾತಿಲ್ಲ. ನೀವು ನೋಡ್ತಾ ಇರಿ, ಈ ಸಲ ಅತ್ತೆ ಬೇಸರ ಮಾಡಿಕೊಳ್ಳುವುದಕ್ಕೆ ನಾನು ಅವಕಾಶ ಕೊಡುವುದೇ ಇಲ್ಲ. ಮನೆಯಲ್ಲಿ ಸದಾ ಅವರ ಆಡಳಿತವೇ ನಡೆಯುತ್ತದೆ ಎಂಬ ಭಾವನೆ ಅವರಿಗೆ ಬರಬೇಕು. ಅದು ಮುಖ್ಯ. ನಾನು ಹೇಳಿದ್ದು ಅರ್ಥವಾಯಿತಲ್ಲವೇ? ನಿನಗೆ ಬೇಕಾದಂತೆ ಮನೆ ವಾರ್ತೆ ನಡೆಸು. ಅವರು ಹ್ಞೂ ಎಂದು ಒಪ್ಪಿಕೊಳ್ಳುವಂತೆ ನಡೆಸು ಅಷ್ಟೆ. ಅಮ್ಮನ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತು. ಸ್ವಲ್ಪ ನಚ್ಚು ಅಷ್ಟೆ. ಯಾರನ್ನು ಅನಾದರ ಮಾಡುವವರಲ್ಲ. ಮಾರನೇ ದಿನ ಅತ್ತೆ ಬರಲಿದ್ದಾರೆ ಎಂದು ಚಿತ್ರ ಅವರಿಗಾಗಿ ಇದ್ದ ಕೋಣೆಯನ್ನು ಚೆನ್ನಾಗಿ ಶುಚಿಗೊಳಿಸಿ ಅವರಿಗೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಮಾಡಿಬಿಟ್ಟಳು. ದಂಪತಿಗಳು ಸಮಯಕ್ಕೆ ಸರಿಯಾಗಿ ಏರ್ಪೋರ್ಟ್ ಸೇರಿ ಅತ್ತೆ ಕಮಲಮ್ಮನನ್ನು ಬರಮಾಡಿಕೊಂಡರು. ಅವರನ್ನು ಕಂಡೊಡನೆ ಪಾದ ಮುಟ್ಟಿ ನಮಸ್ಕರಿಸಿದರು. ಇಬ್ಬರಿಗೂ ಮನಪೂರ್ವಕವಾಗಿ ಆಶೀರ್ವಾದಿಸಿದ ಅತ್ತೆ ನಸುನಗುತ್ತಾ ಮಾತನಾಡಿದರು. ಕುಶಲೋಪರಿ ವಿಚಾರಣೆ ಮುಗಿದ ಮೇಲೆ ಅತ್ತೆ ಕೇಳಿದರು, ಎಲ್ಲಿ ನಮ್ಮ ಪುಟ್ಟು? ಅವನನ್ನು ಕರೆತರಲಿಲ್ವೇ ಎಂದು ಅಕ್ಕರೆಯಿಂದ ವಿಚಾರಿಸಿಕೊಂಡರು. ಇಲ್ಲ ಅತ್ತೆ, ಅವನು ಮಲಗಿದ್ದ ಚಿತ್ರ ಹೇಳಿದಳು. ಚಿತ್ರ, ಹಾಗೆಲ್ಲ ಮಕ್ಕಳನ್ನು ಕೆಲಸದವರ ವಶಕ್ಕೆ ಒಪ್ಪಿಸಿ ಮನೆ ಬಿಟ್ಟು ಬರಬಾರ್ದಮ್ಮ. ಇತ್ತೀಚೆಗಂತೂ ಈ ಮನೆ ಕೆಲಸದವರ ಹಾವಳಿ ಬಗ್ಗೆ ಪೇಪರ್ನಲ್ಲಿ ಅದೇನೇನೋ ಬರ್ ಬರುತ್ತಿರುತ್ತೆ ಅತ್ತೆ ವಿವರಿಸಿದರು. ಆಯ್ತಮ್ಮ, ಮುಂದೆ ಎಚ್ಚರಿಕೆಯಿಂದ ಇರ್ತೀನಿ ಎಂದು ಚಿತ್ರ ಆಶ್ವಾಸನೆ ನೀಡಿದಳು. ದಾರಿ ಮಧ್ಯೆ ಅಮೇರಿಕದ ವಿಚಾರ, ಅಣ್ಣ ಶೇಖರ್, ಅತ್ತಿಗೆ ಲಲಿತಾ, ಮೊಮ್ಮಕ್ಕಳ ಬಗ್ಗೆ ಮಾತುಕತೆಯಾಯಿತು. ಮನೆ ತಲುಪಿದ ಮೇಲೆ ಅತ್ತೆ ತಮ್ಮ ಕೋಣೆಗೆ ಹೋಗಿ ನೋಡಿದರು. ಅದು ಬಹಳ ಅಚ್ಚುಕಟ್ಟಾಗಿ ಅವರಿಗೆ ಬೇಕಾದ ಅನುಕೂಲಗಳೆಲ್ಲವೂ ಇದ್ದವು. ಅಷ್ಟರಲ್ಲಿ ನಾಲ್ಕು ವರ್ಷದ ಮೊಮ್ಮಗ ಪುಟ್ಟು ಓಡಿ ಬಂದು ಅಜ್ಜಿಯನ್ನು ಅಪ್ಪಿಕೊಂಡ. ಅಜ್ಜಿಗೆ ಮೊಮ್ಮಗನನ್ನು ಎಷ್ಟು ಮುದ್ದಾಡಿದರೂ ಸಾಲದೆನಿಸಿತು. ಅಷ್ಟರಲ್ಲಿ ಚಿತ್ರ ಅಲ್ಲಿಗೆ ಬಂದವಳೇ, ಅತ್ತೆ, ಮೊದಲು ನೀವು ಮುಖ ತೊಳೆದುಕೊಂಡು ಫ್ರೆಶ್ ಆಗಿ ಬನ್ನಿ. ಸ್ವಲ್ಪ ಕಾಫಿ ತಿಂಡಿ ತೆಗೆದುಕೊಂಡು ಆಮೇಲೆ ಸ್ನಾನ ಮಾಡಿಬಿಡಿ. ಒಂದು ಗಂಟೆ ಬಿಟ್ಟು ಊಟ ಮಾಡಿ ವಿಶ್ರಾಂತಿ ಪಡೆದರೆ ಸಂಜೆ ನಿಮ್ಮ ಮಗ ಬರುವ ಹೊತ್ತಿಗೆ ಆರಾಮವಾಗಿ ಮಾತನಾಡಬಹುದು ಎಂದು ಅಡುಗೆ ಮನೆಯತ್ತ ನಡೆದಳು ಚಿತ್ರ. ತಮ್ಮತ್ತ ಮಗ ಸೊಸೆ ವಹಿಸುತ್ತಿರುವ ಕಾಳಜಿ ಕಂಡು ಆ ಹಿರಿಜೀವಕ್ಕೆ ಸಂತಸವೆನಿಸಿತು. ಈ ಮೊಮ್ಮಗನಿಗಾಗಿ ತಂದಿದ್ದ ತಿಂಡಿ ತಿನಿಸು ಆಟಿಕೆಗಳನ್ನು ನೀಡಿ ಕಾಫಿಗಾಗಿ ಸೊಸೆಯನ್ನು ಹುಡುಕಿಕೊಂಡು ಬಂದರು. ಮಗ ಆಫೀಸ್ಗೆ ಹೊರಟಾಗಿತ್ತು. ಮೊಮ್ಮಗ ಅಜ್ಜಿಗೆ ಕೈಬೀಸಿ ಸ್ಕೂಲ್ ವ್ಯಾನ್ ಹತ್ತಿದ.
ಅಂದು ರಾತ್ರಿ ಅತ್ತೆಯನ್ನು ಕೇಳಿಯೇ ಚಿತ್ರ ಅನ್ನ, ತಿಳಿಸಾರು, ಪಲ್ಯ ಮಾಡಿದಳು. ಎಲ್ಲರೂ ಹಿತವಾಗಿ ಮಾತನಾಡುತ್ತಾ ಊಟ ಮಾಡಿದರು. ಊಟ ಮಾಡುವಾಗ ಕಿರಣ್ ತಾನಾಗಿ ಹೇಳಿದ, ಅಮ್ಮನ ಕೇಳಿ ಅಡೆದೋಸೆಗೆ ನೆನೆಸಿಡು ಚಿತ್ರ, ಹೋದ ಸಲ ನೀನು ಮಾಡಿದಾಗ ಯಾಕೋ ಒರಟಾಯಿತು ಅಂತ ಹೇಳಿದೆ. ಚಿತ್ರಾಳ ಕಣ್ಣಿನಲ್ಲಿ ಕಣ್ಣಿಟ್ಟು ಗೊತ್ತಾಯಿತು ತಾನೇ ಎನ್ನುವಂತೆ ಕಣ್ಣು ಮಿಟುಕಿಸಿದ. ಆಗ್ಲಿ ಬಿಡಿ, ಕಳೆದ ಸಲ ಅಳತೆಯಲ್ಲಿ ಏನೋ ತಪ್ಪಾಯಿತು ಅನಿಸುತ್ತೆ, ಅತ್ತೆಯನ್ನು ಕೇಳಿಯೇ ನೆನೆಸ್ತೇನೆ ಎಂದು ಚಿತ್ರ ಹೇಳಿದಳು. ಆಫೀಸ್ಗೆ ರಜೆ ಇದ್ದುದರಿಂದ ಚಿತ್ರ ಅತ್ತೆಯ ಕೋಣೆಯ ಕ್ಲೀನಿಂಗ್ ಜವಾಬ್ದಾರಿ, ಅವರಿಗೆ ಹಾಸಿಗೆ ಸರಿಪಡಿಸಿ ಕೊಡುವುದು ಎಲ್ಲ ತಾನೇ ಮಾಡುತ್ತಿದ್ದಳು. ಹಿಂದೊಮ್ಮೆ ಕೆಲಸದವಳು ಅವರ ಕೋಣೆಯನ್ನು ಒರೆಸುವಾಗ ನೀರು ಚಿಮುಕಿಸಿ ಅವರು ಜಾರಿ ಬೀಳುವಂತಾಗಿತ್ತು. ಆಗ ಇಡೀ ಮನೆಗೆ ಕೇಳಿಸುವ ಹಾಗೆ ಗಲಾಟೆ ಮಾಡಿ ಕೋಪದಲ್ಲಿ ಮಾರನೇ ದಿನ ಊರಿಗೆ ಹೊರಟು ಬಿಟ್ಟಿದ್ದರು. ಮತ್ತೊಂದು ದಿನ ಚಿತ್ರ ಅತ್ತೆ ಕೋಣೆಯಲ್ಲಿ ಬಟ್ಟೆ ಮಡಿಸಿಡುತ್ತಿದ್ದಳು. ಆಫೀಸ್ಗೆ ಹೊರಟಿದ್ದ ಕಿರಣ್ ಯಾವುದೋ ಫೈಲ್ ಸಿಗಲಿಲ್ಲವೆಂದು ಚಿತ್ರಳನ್ನು ಕೂಗಿ ಕರೆದ. ಆದರೂ ಕೇಳಿಸದಂತೆ ಚಿತ್ರ ತನ್ನ ಕೆಲಸ ಮುಂದುವರಿಸಿದಳು. ಆಗ ಅತ್ತೆ ತಾವಾಗೇ ಹೋಗಮ್ಮ, ಕಿರಣ್ ಏನೋ ಕೇಳ್ತಿದ್ದಾನೆ ಎಂದರು. ಬಂದೆ ಅತ್ತೆ ಎನ್ನುತ್ತಾ ಚಿತ್ರ ಹೊರಟಳು. ಸಂಜೆ ಅತ್ತೆ ಬಿಡುವಾಗಿ ಮನೆ ಮುಂದಿನ ಜಗಲಿಯಲ್ಲಿ ಕುಳಿತು ತಲೆಗೆ ಎಣ್ಣೆ ಹಚ್ಚಲೆಂದು ಬಾಟಲು ತೆಗೆದುಕೊಂಡರು. ಚಿತ್ರ ಅವರಿಂದ ಆ ಬಾಟಲು ಪಡೆಯುತ್ತಾ, ಇರಿ ಅತ್ತೆ, ನಾನೇ ನಿಮಗೆ ತಲೆ ಬಾಚುತ್ತೇನೆ ಎಂದಳು. ಬಿಡಮ್ಮ ಚಿತ್ರ, ನಿನಗೆ ಮನೆಯಲ್ಲಿ ಬೇಕಾದಷ್ಟು ಕೆಲಸ ಇರುತ್ತೆ, ಎಷ್ಟು ಅಂತ ಈ ಮುದುಕಿ ಒಬ್ಬಳನ್ನೇ ಗಮನಿಸಿಕೊಳ್ತೀಯಾ? ಇರಲಿ ಬಿಡಿ ಅತ್ತೆ, ಮನೆಗೆಲಸ ಇದ್ದೇ ಇರುತ್ತೆ. ಹತ್ತು ನಿಮಿಷ ನಿಮ್ಮೊಂದಿಗೆ ಮಾತನಾಡಿದ ಹಾಗೆ ಆಯಿತು. ನಾಳೆಯಿಂದ ಆಫೀಸ್ಗೆ ಹೊರಡಬೇಕು. ಎಲ್ಲರೂ ಹೊರಟ ಮೇಲೆ ಒಬ್ಬರೇ ಆಗಿಬಿಡ್ತೀರಿ. ಕೆಲಸದ ರತ್ನ ಇರುತ್ತಾಳೆ, ನಿಮಗೇನಾದರೂ ಬೇಕಾದರೆ ಸಹಾಯ ಮಾಡಲು, ಅಂಗಡಿಯಿಂದ ತಂದುಕೊಡಲು ನೆರವಾಗುತ್ತಾಳೆ ಎನ್ನುತ್ತಾ ಅತ್ತೆ ತಲೆಗೆ ಎಣ್ಣೆ ಸವರಿ ನಿಧಾನವಾಗಿ ಮಸಾಜ್ ಮಾಡತೊಡಗಿದಳು. ಹೌದಮ್ಮ, ಪಾಪ ನೀನು ನಾಲ್ಕು ದಿನ ರಜೆ ಹಾಕಿ ನನಗಾಗಿ ಮನೆಯಲ್ಲೇ ಉಳಿದು ಬಿಟ್ಟೆ. ಏನೂ ತೊಂದರೆ ಇಲ್ಲ ಬಿಡು, ನನಗೆ ಅಭ್ಯಾಸ ಇದೆ. ಇವರು ಹೋದ್ಮೇಲೆ ಮಕ್ಕಳು ಕಾಲೇಜ್ ಆಫೀಸ್ಗೆ ಅಂತ ಹೊರಟು ಬಿಡ್ತಿದ್ರಲ್ಲ, ನಾನು ಮಾಡ್ಕೊಡ್ತೀನಿ ಎಂದು ಅಕ್ಕರೆಯಿಂದ ಹೇಳಿದರು. ಅತ್ತೆ, ನಿಮ್ಮ ಕೂದಲು ನಿಜಕ್ಕೂ ಸೊಂಪಾಗಿದೆ. ಹಿಂದೆ ನೀವು ಮದುವೆ ವಯಸ್ಸಿನಲ್ಲಿ ಇನ್ನೆಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿರ್ಬೋದು ಅಲ್ವಾ? ಅಯ್ಯೋ ಹೋಗಮ್ಮ, ನನ್ನ ಮೇಲಿನ ಅಭಿಮಾನಕ್ಕೆ ನೀನು ಏನೇನೋ ಹೊಗಳ್ತಿ. ಈ ವಯಸ್ಸಿನಲ್ಲಿ ನನಗೇಕೆ ಬೇಕು ಈ ಆರೈಕೆ? ಇರಲಿ, ನೀನು ನನಗೆ ತಲೆ ಬಾಚಿ ಬಿಡು. ಹಳಕ್ಕವಾಗಿ ಒಂದು ಗಂಟು ಹಾಕಿಕೊಂಡ್ರೆ ಸಾಕು, ನಾನು ನಿನಗೆ ನೀಟಾಗಿ ಬಾಚಿ ಜಡೆ ಹೆಣೆಯುತ್ತೇನೆ ಎಂದರು. ಅತ್ತೆ ತಮ್ಮದು ಮುಗಿದ ತಕ್ಷಣ ಸೊಸೆಗೆ ಎಣ್ಣೆ ಸವಾರಿ ತಲೆ ಬಾಚಿ ಸಿಕ್ಕು ಬಿಡಿಸಿ ನೀಟಾಗಿ ಜಡೆ ಹೆಣೆದರು. ಮಲ್ಲಿಗೆ ಚಪ್ಪರದಿಂದ ಒಂದಿಷ್ಟು ಹೂವು ಬಿಡಿಸಿ ಕಟ್ಟಿಕೊಂಡು ರಾತ್ರಿ ಚಪಾತಿಗೆಂದು ಇಟ್ಟು ಕಳಿಸಿದ್ದ ಸೊಸೆಯ ತಲೆಗೆ ಮುಡಿಸಿದರು.
ಆಗ ನಿಜಕ್ಕೂ ಚಿತ್ರಳಿಗೆ ಹೃದಯ ತುಂಬಿ ಬಂದಿತು. ತಾನು ಗಂಡನ ಮಾತಿನಂತೆ ನಡೆದುಕೊಳ್ಳಲು ಆರಂಭಿಸಿ ಇಷ್ಟು ಬೇಗ ಅತ್ತೆ ಮನೆ ಗೆದ್ದೆ ಎಂದು ಸಂಭ್ರಮಿಸಿದಳು. ಹಾಲ್ಗೆ ಕರೆದಿದ್ರೆ ನಾನೇ ಬರ್ತಿದ್ದೆ ಅತ್ತೆ. ಪರವಾಗಿಲ್ಲಮ್ಮ, ಸೋಫಾದಲ್ಲಿ ಕೂತು ಕೂತು ಏನು ಮಾಡಲಿ? ಅಲ್ಲಿದ್ದ ಸಾಮಗ್ರಿಗಳನ್ನು ಓರಣವಾಗಿ ಎತ್ತಿಡುತ್ತಾ, ಅಂದಹಾಗೆ ಚಪಾತಿ ಜೊತೆಗೆ ಏನು ಮಾಡ್ತಿದ್ದೀಗ ಎಂದು ಕೇಳಿದರು. ಇದೋ ಎಲೆಕೋಸು ಹೆಚ್ಚಿಟ್ಟಿದ್ದೀನಿ, ಈಗ ಪಲ್ಯಕ್ಕೆ ರೆಡಿ ಮಾಡಬೇಕು. ಮಧ್ಯಾಹ್ನದ ಹುಳಿ ಸ್ವಲ್ಪ ಕಡಿಮೆ ಇದೆ. ತೆಂಗಿನ ತುರಿ ತುರಿದುಕೊಂಡು ಪಲ್ಯ ಮಾಡಿ, ಅವರು ಬರುವಷ್ಟರಲ್ಲಿ ಬಿಸಿ ಬಿಸಿ ಚಪಾತಿ ಮಾಡಿಬಿಡ್ತೀನಿ. ಹಿಟ್ಟು ಕಲಸಿದ ಮೇಲೆ ನೀನು ತೆಂಗಿನಕಾಯಿ ತುರಿದುಕೋ, ನಾನು ಒಗ್ಗರಣೆ ಹಾಕಿ ಕೋಸು ಬಾಡಿಸ್ತೀನಿ ಎಂದು ಬಾಣಲೆ ಒಲೆಯಿಟ್ಟು ಕೆಲಸ ಶುರು ಮಾಡಿದರು. ಇರಲಿ ಬಿಡಿ ಅತ್ತೆ, ನೀವು ಇಲ್ಲಿ ಬಂದು ಒಂದು ಗಳಿಗೆ ಕಾಲು ಚಾಚಿ ಕುಳಿತುಕೊಳ್ಳಿ, ಎರಡು ನಿಮಿಷದಲ್ಲಿ ನಾನು ಮಾಡಿಬಿಡ್ತೀನಿ ಎಂದಳು ಚಿತ್ರಮ್ಮ. ಏನೂ ತೊಂದರೆ ಇಲ್ಲಮ್ಮ, ಬೇಗ ಕೆಲಸ ಮುಗಿಸಿದರೆ ಇಬ್ಬರು ಕುಳಿತು ಹಾಯಾಗಿ ಟಿ ವಿ ನೋಡ್ಬೋದು. ಅದೇ ಬೇಸರವಾಯಿತೋ, ನನ್ನ ಬಳಿ ಹಲವು ಧಾರ್ಮಿಕ ಪುಸ್ತಕಗಳಿವೆ, ಅಪೂರ್ಣ ಆದುದನ್ನು ನಿಧಾನವಾಗಿ ಮುಗಿಸಬಹುದು ಎಂದು ಅನುಭವಸ್ಥೆ ಅತ್ತೆ ಸರಸರ ಕೈ ಆಡಿಸತೊಡಗಿದರು. ಅವರಿಗೆ ತೆಂಗಿನ ತುರಿ ಕೊಟ್ಟು ಚಿತ್ರ ಚಪಾತಿಗೆ ಲಟ್ಟಿಸತೊಡಗಿದಳು. ಪಲ್ಯ ಬದಿಗಿರಿಸಿದ ಅತ್ತೆ ಈಗ ಕಾವಲಿ ಹಾಕಿ ಚಪಾತಿ ಮಾಡತೊಡಗಿದರು. ಮೂವತ್ತು ನಿಮಿಷದಲ್ಲಿ ಎಲ್ಲ ಮುಗಿಸಿ ಹೊರಗೆ ಬಂದು ಟಿವಿ ನೋಡಲು ಕುಳಿತರು. ಅಷ್ಟರಲ್ಲಿ ಚಿತ್ರ ಮಗ ಹೋಮ್ವರ್ಕ್ ಮುಗಿ ಗಮನಿಸಿ ಹೊಸ ಲೆಕ್ಕ ಮಾಡಲು ತಿದ್ದಿಕೊಟ್ಟಳು. ಕಿರಣ್ ಬರುವಷ್ಟರಲ್ಲೇ ಅತ್ತೆ ಸೊಸೆ ಧಾರಾವಾಹಿ ನೋಡುವುದರಲ್ಲಿ ತಲ್ಲೀನರಾಗಿದ್ದರು. ಮನೆಯಲ್ಲಿದ್ದ ಸಂತಸದ ವಾತಾವರಣ ಕಿರಣ್ನ ಮುಖದಲ್ಲಿ ಮಂದಹಾಸ ಸರಿಸಿತು. ಅವನು ಕೈಕಾಲು ತೊಳೆದು ಬಂದು ಕೂರುವಷ್ಟರಲ್ಲಿ ಓದು ಮುಗಿಸಿದ್ದ ಮಗರಾಯ ಓಡಿ ಹೋಗಿ ಅಪ್ಪನ ಕೊರಳಿಗೆ ಜೋತು ಬಿದ್ದ. ಮಗನನ್ನು ಮುದ್ದಾಡಿ ಅವನ ಅಂದಿನ ಕಲಿಕೆ ಬಗ್ಗೆ ವಿಚಾರಿಸಿಕೊಂಡ ಕಿರಣ್ ಅಷ್ಟರಲ್ಲಿ ಮಡದಿ ಹಬೆಯಾಡುವ ಕಾಫಿ ತಂದುಕೊಟ್ಟಳು. ಅತ್ತೆಗೂ ಅರ್ಧ ಲೋಟ ಕೊಟ್ಟು ತಾನು ಚಿಕ್ಕ ಕಪ್ ಹಿಡಿದು ಕುಳಿತಳು. ನನ್ನ ಸೊಸೆ ಬಹಳ ಉಪಚಾರ ಮಾಡ್ತಾಳಪ್ಪ. ಸಂಜೆ ಒಂದು ರೌಂಡ್ ಕಾಫಿ ಆಯಿತು, ಇದೋ ಈಗ ನೀನು ಬಂದೆ. ಈ ಮುದುಕಿಗೂ ಮತ್ತೆ ಕೊಡಬೇಕೇ? ಮಹಾ ನಾನು ಮಾಡಿದ್ದು ಅತ್ತೆ. ಕಿರಣ್ ಇವತ್ತು ಅಮ್ಮಂದೇ ಪಲ್ಯ, ಚಪಾತಿ ಎಲ್ಲ. ನಾನು ಬರೀ ಲಟ್ಟಿಸಿಕೊಟ್ಟಿದ್ದೇನಷ್ಟೇ ಎಂದು ಹೆಮ್ಮೆಯಿಂದ ಅತ್ತೆ ಕಡೆ ತಿರುಗಿದಳು. ಹೋಗಮ್ಮ, ನಿನ್ನ ಪ್ರೀತಿ ವಿಶ್ವಾಸದ ಮುಂದೆ ಇದೆಲ್ಲ ಏನು ಮಹಾ ಎಂದು ಹೋಗಮ್ಮ ನಿನ್ನ ಪ್ರೀತಿ ವಿಶ್ವಾಸದ ಮುಂದೆ ಇದೆಲ್ಲ ಏನು ಮಹಾ ಎಂದು ಮಾರನೇ ದಿನಕ್ಕಾಗಿ ಅವರೇಕಾಯಿ ಬಿಡಿಸತೊಡಗಿದರು. ಕಾಫಿ ಲೋಟ ಜೋಡಿಸಿಕೊಂಡು ಒಳಗಿಟ್ಟು ಬಂದ ಚಿತ್ರ ಸೋಫಾದಲ್ಲಿ ಗಂಡನ ಬಳಿ ಕೂರದೆ ಅತ್ತೆ ಪಕ್ಕ ಕುಳಿತು ತಾನು ಸುಳಿಯತೊಡಗಿದಳು. ಅಜ್ಜಿ, ನಾನು ಅವರೆಕಾಯಿ ಸುಳಿತೇನೆ ಎಂದು ಮೊಮ್ಮಗ ಓಡಿ ಬಂದು ಅಜ್ಜಿ ಮಡಿಲೇರಿದ. ಅವನನ್ನು ಎದೆಗಾನಿಸಿಕೊಂಡು ತಟ್ಟುತ್ತಾ, ನೀನು ಈ ಸಿಪ್ಪೆ ಎಲ್ಲ ಸೇರಿಸಿ ಡಸ್ಟ್ಬಿನ್ಗೆ ತುಂಬು ಮಗು ಎಂದು ಅಜ್ಜಿ ಮಗುವಿಗೆ ಹೇಳಿದರು. ನಾನು ಎಣಿಸಿದಂತೆ ಯಾವ ರಾದ್ಧಾಂತವೂ ಇಲ್ಲದೆ ನಾಲ್ಕು ದಿನಗಳಲ್ಲಿ ಅತ್ತೆ ಸೊಸೆ ಅನ್ಯೋನ್ಯವಾಗಿ ಹೊಂದಿಕೊಂಡು ಮನೆ ನಂದಗೋಕುಲವಾಗಿರುವುದನ್ನು ಕಂಡು ಕಿರಣ್ಗೆ ಬಹಳ ತೃಪ್ತಿ ಎನಿಸಿತು. ಏನಮ್ಮ, ಮತ್ತೆ ಅಣ್ಣನ ಬಳಿ ಅಮೆರಿಕಕ್ಕಾಗಿ ಹೋಗಬೇಕು ಅಂತೀಯಾ ಎಂದು ಕೀಟಲೆ ಮಾಡಿದ ಕಿರಣ್.
ಅಯ್ಯೋ ಹೋಗೋ, ಇಂಥ ಮುದ್ದಾದ ಮೊಮ್ಮಗ, ಪ್ರೀತಿಯ ಸೊಸೆಯನ್ನು ಬಿಟ್ಟು ನಾನೇಕೆ ವಿಮಾನ ಹತ್ತಿಕೊಂಡು ಆ ಪರದೇಶಕ್ಕೆ ಮತ್ತೆ ಹೋಗಲಿ? ಈ ಅಮ್ಮನನ್ನು ನೋಡಬೇಕು ಅನಿಸಿದಾಗ ಆ ಹಿರಿಮಗ ತಾನಾಗಿ ಬರ್ತಾನೆ ಬಿಡು ಎಂದರು. ಗಂಡನ ಪ್ರೇಮದ ಕುಡಿನೋಟ ಎದುರಿಸುತ್ತಾ ಚಿತ್ರ ನಸುನಗುತ್ತಾ ಸುಲಿದ ಅವರೆಕಾಯಿ ಎತ್ತಿಡಲು ಒಳಗೆ ಹೊರಟಳು. ತಾಯಿ ಮಗ ಉಳಿದ ವಿಷಯ ಹರಟತೊಡಗಿದರು. ಹುಳಿ ಬಿಸಿ ಮಾಡಿ ಎಲ್ಲರಿಗೂ ಕಲಸಿ ತಟ್ಟೆಗೆ ಹಾಕಿ ಚಪಾತಿ ಪಲ್ಯ ಜೋಡಿಸಿ ಚಿತ್ರ ಡೈನಿಂಗ್ ಟೇಬಲ್ ಸಜ್ಜುಗೊಳಿಸಿದಳು. ಎಲ್ಲರೂ ಹಾಯಾಗಿ ಹರಟುತ್ತಾ ಊಟ ಮುಗಿಸಿದರು. ಅತ್ತೆ ಮಲಗಲು ಹೊರಟಾಗ ಅವರಿಗೆ ಮಾತ್ರೆ ಕೊಟ್ಟು ಸೊಳ್ಳೆ ಪರದೆ ಎಳಿಬಿಟ್ಟು ನೀರಿನ ಚೊಂಬು ಮಂಚದ ಬಳಿ ಇರಿಸಿ ಹೊರಟಳು ಚಿತ್ರ. ತನ್ನ ಕೋಣೆಗೆ ಹೋಗಿ ಮಾರನೇ ದಿನ ಆಫೀಸ್ಗೆ ಹೋಗುವ ಸೀರೆ ಸೆಟ್ ತೆಗೆದಿರಿಸಿಕೊಂಡಳು. ಸಂತೃಪ್ತಿಯಿಂದ ಮಾತನಾಡುತ್ತಿದ್ದ ದಂಪತಿಗಳು ಮಲಗಿ ಏಳುವಷ್ಟರಲ್ಲಿ ಬೆಳಿಗ್ಗೆ ಐದು ಗಂಟೆ ಅಲಾರಾಂ ಹೊಡೆದಿತ್ತು. ಚಿತ್ರ ಎದ್ದು ಬೆಳಗಿನಿಂದ ಕೆಲಸ ಶುರು ಮಾಡಿದಳು. ಐದು ಮೂವತ್ತರ ಹೊತ್ತಿಗೆ ಕಿರಣ್ ಜಾಗಿಂಗ್ಗೆ ಹೊರಡ್ತಿದ್ದ. ಅವನು ಆರು ಮೂವತ್ತರ ಹೊತ್ತಿಗೆ ಬರುವಷ್ಟರಲ್ಲಿ ಚಿತ್ರ ಕಾಫಿ ಕೆಲಸ ಮುಗಿಸಿ ಉಪ್ಪಿಟ್ಟಿನ ತಯಾರಿಕೆಗೆ ತೊಡಗಿದಳು. ಅತ್ತೆ ಎದ್ದು ಮುಖ ತೊಳೆದು ಬರುವಷ್ಟರಲ್ಲಿ ಚಿತ್ರ ಮೂವರಿಗೂ ಕಾಫಿ ಸಿದ್ಧಪಡಿಸಿದಳು. ಇವರ ಕಾಫಿ ಪೇಪರ್ ಓದುವಿಕೆ ಆಗುತ್ತಿದ್ದಂತೆ ಮಗರಾಯ ಎದ್ದು ಬಂದ. ಅವನನ್ನು ಶಾಲೆಗೆ ಸಿದ್ಧಪಡಿಸಬೇಕು ಎಂದು ಹಾಲು ಬೆರೆಸಿಕೊಟ್ಟು ಸ್ನಾನಕ್ಕೆ ರೆಡಿಯಾಗಲು ಹೇಳಿದಳು. ಕುಕ್ಕರ್ನಲ್ಲಿ ಅವರೆಕಾಯಿ ಬಿಸಿಬೇಳೆಬಾತ್ಗೆ ರೆಡಿ ಮಾಡಿ ಬೇಗನೆ ಉಪ್ಪಿಟ್ಟಿನ ಕೆಲಸ ಮುಗಿಸಿದಳು. ಮಗನನ್ನು ಸಿದ್ಧಪಡಿಸಿ ಬಾಕ್ಸಿಗೆ ಹಾಕಿಕೊಟ್ಟು ವ್ಯಾನ್ ಬಂದಾಗ ಶಾಲೆಗೆ ಹೊರಡಿಸಿದಳು. ತನ್ನ ಸ್ನಾನ ಮುಗಿಸಿ ಸಿದ್ಧಳಾಗಿ ಇಬ್ಬರಿಗೂ ಕ್ಯಾರಿಯರ್ ಸಿದ್ಧಪಡಿಸಿದಳು. ಅದೇ ಹೊತ್ತಿಗೆ ಅತ್ತೆ ಸ್ನಾನ ತಮ್ಮ ಪೂಜೆ ಮುಗಿಸಿ ಬಂದರು. ಎಲ್ಲರಿಗೂ ಒಟ್ಟಿಗೆ ತಿಂಡಿ ಮುಗಿಸಿದರು. ಅತ್ತೆ ಬಿಸಿಬೇಳೆಬಾತ್ ಮಾಡಿದ್ದೇನೆ, ಮಧ್ಯಾಹ್ನ ನೀವೇ ಬಡಿಸಿಕೊಳ್ಬೇಕು. ಆಯ್ತಮ್ಮ, ಪಾಪು ಬರುವಷ್ಟರಲ್ಲಿ ಸ್ವಲ್ಪ ಬಿಸಿ ಅನ್ನ ತಿಳಿಸಾರು ಮಾಡಿರುತ್ತೇನೆ. ನಾವಿಬ್ಬರು ಒಟ್ಟಿಗೆ ಊಟ ಮಾಡ್ತೇವೆ, ನೀವಿಬ್ಬರು ಹೋಗಿ ಬನ್ನಿ ಎಂದಾಗ ತೃಪ್ತರಾಗಿ ಈ ದಂಪತಿಗಳು ಆಫೀಸ್ಗೆ ಹೊರಟರು. ಮನೆಗೆಲಸಕ್ಕೆ ನೆರವಾಗಲು ರತ್ನ ಬರುತ್ತಿದ್ದಳು. ಸಂಜೆ ಚಿತ್ರ ಆಫೀಸ್ನಿಂದ ಹಿಂದಿರುಗಿದ ನಂತರವೇ ಹೊರಡುತ್ತಿದ್ದಳು. ಮಧ್ಯಾಹ್ನ ಮೂರು ಗಂಟೆಗೆ ಪಾಪು ಶಾಲೆಯಿಂದ ಮರಳಿದ ಮೇಲೆ ಅವನಿಗೆ ಊಟ ಕೊಟ್ಟು ತನ್ನ ಕೆಲಸ ಮುಂದುವರಿಸುತ್ತಿದ್ದಳು. ಈಗ ಅತ್ತೆ ಕಮಲಮ್ಮ ಬಂದ ಮೇಲೆ ಆರೋಗ್ಯವಾಗಿ ಸಕ್ರಿಯವಾಗಿದ್ದ ಅವರು ಹೊತ್ತು ಹೋಗದೆಂದು ಒಂದೊಂದೇ ಕೆಲಸ ಅಂಟಿಸಿಕೊಂಡರು. ಪಾಪುವಿನ ಸ್ನಾನ, ತಿಂಡಿ ರೆಡಿ ಮಾಡಿ ಶಾಲೆಗೆ ಕಳಿಸುವುದು ಅವರಿಗೆ ಕೆಲಸವಾಯಿತು. ಚಿತ್ರ ಹೊರಟ ನಂತರ ಪೂರ್ಣವಾಗಿದ್ದ ಅಡುಗೆ ಕೆಲಸ ಮುಗಿಸಿ ಉಳಿದ ಸಣ್ಣ ಪುಟ್ಟ ಕೆಲಸ ಮಾಡುವರು. ಬಿಡುವಿದ್ದಾಗ ಹೂಬತ್ತಿ, ದೇವರ ಮನೆ ಕೆಲಸಗಳನ್ನೆಲ್ಲ ಮಾಡುವರು. ರತ್ನಳಿಗೆ ಯಾವಾಗ ಏನೇನು ಕೆಲಸ ಮಾಡಬೇಕೆಂದು ನಿರ್ಧರಿಸಿ ತಮ್ಮ ಧರ್ಮ ಧರ್ಮಗ್ರಂಥ ಹಿಡಿದು ಓದಲು ಕೂರುವರು. ಮಗು ಬಂದ ಮೇಲೆ ಅವನೊಡನೆ ಒಟ್ಟಿಗೆ ಊಟ ಮಾಡಿ ಇಬ್ಬರು ವಿಶ್ರಾಂತಿ ಪಡೆದವರು. ಸಂಜೆ ಆಶ್ರಮ ಮಠದ ಕಡೆ ಹೋಗಿ ಒಂದು ಬಂದು ಮಗ ಸೊಸೆ ಬರುವಷ್ಟರಲ್ಲಿ ಕಾಫಿ ಸಿದ್ಧಪಡಿಸಿ ರೆಡಿ ಇರುತ್ತಿದ್ದರು. ಅಮ್ಮನ ಜೊತೆ ತುಸು ಹೊತ್ತು ಹರಟೆ ಹೊಡೆದು ಅವರೇನಾದರೂ ಶಾಪಿಂಗ್ ಎಂದು ಒಂದು ರೌಂಡ್ ಹೋಗಿ ಬರುತ್ತಿದ್ದರು. ಅತ್ತೆ ಸೊಸೆ ಕೂಡಿ ರಾತ್ರಿ ಅಡುಗೆ ಪೂರೈಸುತ್ತಿದ್ದರು. ಮನೆಯ ವಾತಾವರಣ ಸಂಪೂರ್ಣ ಕೂಲ್ ಕೂಲ್ ಆಗಿ ಬದಲಾಗಿರುವುದು ಕಿರಣ್ಗಂತೂ ಅಪಾರ ಸಂತೋಷ ತರಿಸಿತ್ತು. ಚಿತ್ರಳಿಗಂತೂ ಮನೆಗೆಲಸ ಈಗ ಸಲೀಸಾಗಿತ್ತು. ಒಂದು ದಿನ ಸಿನಿಮಾಕ್ಕೆ ಹೊರಡುವುದೆಂದು ಭಾನುವಾರದ ಸಂಜೆ ಶೋ ಟಿಕೆಟ್ ಬುಕ್ ಮಾಡಿಕೊಂಡು ಕಿರಣ್ ಮನೆಗೆ ಬಂದ.
ಚಿತ್ರ, ನಾಳೆ ಸಿನಿಮಾ ಪ್ರೋಗ್ರಾಂ ಇದೆ, ಮರಿಬೇಡ ಎಂದ. ಅತ್ತೆ ಬರದಿದ್ರೆ ನಾನಂತೂ ಬರೋಲ್ಲಪ್ಪ ಚಿತ್ರ ಬೇಕೆಂದೇ ಜೋರಾಗಿ ಹೇಳಿದಳು. ಅತ್ತೆಗೆ ಸಿನಿಮಾದಲ್ಲಿ ಆಸಕ್ತಿ ಇಲ್ಲ ಎಂದು ಅವಳಿಗೆ ಚೆನ್ನಾಗಿಯೇ ಗೊತ್ತಿತ್ತು. ಇವರಿಬ್ಬರ ವಾದ ಆಲಿಸಿ ಅತ್ತೆ ಹೇಳಿದರು, ಯಾಕಮ್ಮ ಈ ವಯಸ್ಸಿನಲ್ಲಿ ನನಗೆ ಈ ಸಿನಿಮಾ ಡ್ರಾಮಾ, ಹಾಯಾಗಿ ನೀವಿಬ್ಬರು ಹೋಗಿ ಬನ್ನಿ. ಪಾಪು ನನ್ನ ಜೊತೆಗೆ ಇದ್ದಾನೆ. ನಾವು ಹಾಯಾಗಿ ಮನೆಯಲ್ಲೇ ಟಿವಿ ನೋಡ್ತೇವೆ. ರೋಗಿ ಬಯಸಿದ್ದು ವೈದ್ಯ ಹೇಳಿದ್ದು ಎಂಬಂತೆ ದಂಪತಿ ಹಾಯಾಗಿ ಸಿನಿಮಾ ಮುಗಿಸಿಕೊಂಡು ಬಂದರು. ಅತ್ತೆ ಬಿಸಿ ಬಿಸಿ ಅಡುಗೆ ಮಾಡಿ ಅವರಿಗಾಗಿ ಕಾದಿದ್ದರು. ಮಗನಿಗೆ ಸೊಸೆಗೆ ಇಷ್ಟವಾಗುವಂಥ ಬಟಾಣಿ ಪಲಾವು, ಗಸಗಸೆ ಪಾಯಸ ಮಾಡಿದ್ದರು. ಬರುವಾಗ ಚಿತ್ರ ಅತ್ತೆಗಾಗಿ ಒಂದು ಸುಂದರ ನೀಲಿ ಬಣ್ಣದ ಶಾಲ್ ಖರೀದಿಸಿ ತಂದಿದ್ದಳು. ಚಳಿಗೆ ಬೆಚ್ಚಗೆ ಹೊದೆಯಲು ಅದು ಹಿತಕರವಾಗಿತ್ತು. ಮಗ ಸೊಸೆ ಬಂದು ಆ ಶಾಲ್ ಹೊದಿಸಿದಾಗ ಅವರಿಗೂ ಬಹಳ ಹೆಮ್ಮೆ ಎನಿಸಿತು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುವಾಗ ಅತ್ತೆಗೆ ಕಣ್ಣಲ್ಲಿ ಆನಂದ ಬಾಷ್ಪ ಉಕ್ಕಿತು. ಯಾಕಮ್ಮ ಏನಾಯಿತು ಎಂದು ಮಗ ವಿಚಾರಿಸಿದ. ಇಷ್ಟೆಲ್ಲ ಸುಖ ಸಂತೋಷ ನೋಡಲಿಕ್ಕೆ ನಿಮ್ಮ ತಂದೆ ಇರಬೇಕಾಗಿತ್ತು ಕಣಪ್ಪ. ಬಹಳ ಕಷ್ಟಪಡುತ್ತಿದ್ದವರು ಸುಖದ ದಿನಗಳನ್ನು ಕಾಣದೆ ಹೋಗಿಬಿಟ್ಟರು. ಅವರ ಕಣ್ಣಂಚಲ್ಲಿ ನೀರಿತ್ತು. ವಾತಾವರಣ ತುಸು ಗಂಭೀರವಾಗಿದ್ದನ್ನು ಗಮನಿಸಿ ಕಿರಣ್, ಅಮ್ಮ ಯೋಚಿಸಬೇಡಮ್ಮ, ಮುಂದೆ ನಮಗೆ ಒಳ್ಳೆಯ ದಿನಗಳು ಬರಲಿವೆ ಎಂದು ಅಮ್ಮನನ್ನು ಸಮಾಧಾನಪಡಿಸಿದ. ಆಹಾ, ಅಮ್ಮನ ಕೈಲಿ ಗಸಗಸೆ ಪಾಯಸ ಕುಡಿದು ಎಷ್ಟು ದಿನ ಆಯಿತು, ಇನ್ನೊಂದು ಲೋಟ ಕೊಡಮ್ಮ ಎಂದು ಕೇಳಿ ಸವಿದ ಕಿರಣ್. ಅತ್ತೆ, ಒಂದಂತೂ ನಿಜ, ನಿಮ್ಮ ಪಳಗಿದ ಕೈರುಚಿ ನನಗಿನ್ನೂ ಬರಲೇ ಇಲ್ಲ ಎಂದು ಮಾತು ಬದಲಾಯಿಸಿದ ಚಿತ್ರ. ಹಾಗೇನಿಲ್ಲಮ್ಮ, ನೀನು ಮಾಡುವ ಅಡುಗೆಯೂ ಅಷ್ಟೇ ಚೆನ್ನಾಗಿರುತ್ತದೆ ಸೊಸೆಯನ್ನು ಬಿಟ್ಟುಕೊಡದೆ ಅಭಿಮಾನದಿಂದ ಹೇಳಿದರು ಅತ್ತೆ. ನೋಡಿದ್ರಾ ಎನ್ನುವಂತೆ ಚಿತ್ರ ಗಂಡನನ್ನು ಕಣ್ಣಲ್ಲಿ ವಿಚಾರಿಸಿಕೊಂಡಳು. ದೀಪಾವಳಿ ಹಬ್ಬ ಸಮೀಪಿಸಿತು. ಕಿರಣ್ ತನಗೆ ಬಂದ ದೊಡ್ಡ ಮೊತ್ತದ ಬೋನಸ್ ಹಣವನ್ನು ಕವರ್ ಸಮೇತ ತಂದು ಚಿತ್ರಾಳ ಕೈಗೆ ಕೊಟ್ಟ. ಇದೇನಿದು, ಅತ್ತೆ ಕೈಲಿ ಕೊಟ್ಟು ನಮಸ್ಕಾರ ಮಾಡಿ ಎಂದು ಗಂಡನಿಗೆ ತಾಕೀತು ಮಾಡಿದಳು. ಅಮ್ಮನ ಕೈಲಿ ಕವರ್ ಕೊಟ್ಟ ಮಗ ಹೆಚ್ಚಿನ ಸೌಲಭ್ಯ ಸಿಗಲಿ ಎಂದು ಆಶೀರ್ವಾದ ಬೇಡಿದ. ತುಂಬು ಮನದಿಂದ ಹಾಗೇ ಆಗಲೆಂದು ಹಾರೈಸಿದರು ತಾಯಿ. ಇಂದು ನಾವು ಇಡೀ ಮನೆಗೆ ಹಿರಿಯರಾಗಿ ಎಂಥ ಉನ್ನತ ಗೌರವಾದರಕ್ಕೆ ಪಾತ್ರರಾಗಿದ್ದೇವೆ. ಸೊಸೆ ಎಂಥ ಸೂಕ್ಷ್ಮ ವಿಷಯವನ್ನು ಗಂಡನಿಗೆ ನೆನಪಿಸಿ ತಮ್ಮ ಹಿರಿಮೆ ಎತ್ತಿ ಹಿಡಿದಿದ್ದಾಳೆ ಎಂದು ಅವರಿಗೆ ಸಂತೋಷವಾಯಿತು. ಆ ಹಣ ಇಟ್ಟುಕೊಂಡು ಅವರು ಏನೂ ಮಾಡಬೇಕಾಗಿರಲಿಲ್ಲ. ಹೀಗಾಗಿ ಸೊಸೆಯನ್ನು ಕರೆದು ಹೇಳಿದರು, ನೋಡಮ್ಮ, ನೀನು ಈ ಮನೆಯ ಗೃಹಲಕ್ಷ್ಮಿ. ದೀಪಾವಳಿ ಹಬ್ಬಕ್ಕೆ ಹೇಗೆ ಖರ್ಚು ಮಾಡಬೇಕೆಂದು ನಿನಗೆ ಗೊತ್ತಿದೆ. ಈ ಹಣ ಎತ್ತಿಕೊಂಡು ಎಲ್ಲರಿಗೂ ಸಂತೋಷವಾಗುವಂತೆ ಹಬ್ಬ ಆಚರಿಸಮ್ಮ ಎಂದು ಅವರಿಬ್ಬರನ್ನು ಅಲ್ಲೇ ಬಿಟ್ಟು ಮೊಮ್ಮಗನನ್ನು ಪಾರ್ಕಿಗೆ ಕರೆದೊಯ್ಯಲು ಹೊರಗೆ ಹೊರಟರು. ಅಜ್ಜಿ ಅತ್ತೆ ಸೊಸೆಯರ ವರ್ತನೆಯಿಂದ ಸಂತೃಪ್ತನಾದ ಮಗ ಸಂತಸದಿಂದ ಅಂದು ರಾತ್ರಿ ಎಲ್ಲರೂ ಡಿನ್ನರ್ಗೆ ಹೊರಗೆ ಹೋಗೋಣ ಎಂದಾಗ ಎಲ್ಲೆಡೆ ಖುಷಿ ಹರಡಿತು. ಹಬ್ಬದ ತಯಾರಿಗಾಗಿ ಎಲ್ಲೆಡೆ ಶುಚಿ ಮಾಡಿಸುತ್ತಿದ್ದ ಚಿತ್ರ ಒಮ್ಮೆ ಸ್ಟೂಲ್ ಎಡವಿ ಬಿದ್ದುಬಿಟ್ಟಳು.
ಅವಳ ಕಾಲಿಗೆ ಮಂಚದ ಹಂಚು ತಗಲಿ ರಕ್ತ ಒಸರಿತು. ಚಿತ್ರಾಳನ್ನು ಓಡಿ ಬಂದು ಹಿಡಿದುಕೊಂಡ ಅತ್ತೆ ತಾವೇ ನಿಧಾನವಾಗಿ ನಡೆಸಿಕೊಂಡು ಬಂದು ಮಂಚದ ಮೇಲೆ ಕೂರಿಸಿ ನೆಲದ ಮೇಲೆ ಕುಳಿತು ಸೊಸೆಯ ಕಾಲಿಗೆ ಬ್ಯಾಂಡೇಜ್ ಹಾಕಿದರು. ನೋಡಮ್ಮ, ಇವತ್ತಿನ ರಾತ್ರಿ ಅಡಿಗೆ ಸೊ ಕೆಲಸ ನಂದು, ನೀನು ಸಂಪೂರ್ಣ ವಿಶ್ರಾಂತಿ ಪಡೆದುಕೋ ಎಂದು ಬಲವಂತವಾಗಿ ಮಲಗಿಸಿದರು. ಚಿತ್ರಾಳಿಗೆ ಅಮ್ಮನೇ ನೆರವಾದಂತೆ ಕಣ್ತುಂಬಿ ಬಂದಿತ್ತು. ಸಂಜೆ ಏಳು ಗಂಟೆಗೆ ಮನೆಗೆ ಬಂದ ಕಿರಣ್ ಹಾಲ್ನಲ್ಲಿ ಬ್ಯಾಂಡೇಜ್ ಸಮೇತ ಹೊರಗಿದ್ದ ಹೆಂಡತಿ ಮಗನಿಗೆ ಪಾಠದಲ್ಲಿ ಸಹಾಯ ಮಾಡುತ್ತಿದ್ದರೆ ಅಮ್ಮ ಕಾಫಿ ತಿಂಡಿ ತಂದದನ್ನು ಕಂಡು ಬೆರಗಾದ. ಏನಮ್ಮ ಇದು, ಸೊಸೆ ಅತ್ತೆಗೆ ಸೇವೆ ಮಾಡಬೇಕು ಅಂತ ಕೇಳಿದ್ದೀನಿ, ಇಲ್ಲಿ ನೀನು ಏನಮ್ಮ ಇದು, ಸೊಸೆ ಅತ್ತೆಗೆ ಸೇವೆ ಮಾಡಬೇಕು ಅಂತ ಕೇಳಿದ್ದೀನಿ, ಇಲ್ಲಿ ನೀನು ನೋಡಿದರೆ ಟೊಂಕ ಕಟ್ಟಿ ಸೊಸೆ ಸೇವೆ ಮಾಡ್ತಿದ್ದಿ ಚಿತ್ರಳತ್ತ ತುಂಟನಗ ಬೀರುತ್ತಾ ಹೇಳಿದ. ಎಲ್ಲರಿಗೂ ಕಾಫಿ ಕೊಟ್ಟು ತಾವು ಕಾಫಿ ಹೀರುತ್ತಾ ಹೇಳಿದರು ಅತ್ತೆ. ಏ ಹೋಗೋ, ನೀನೇನು ಹೇಳ್ತೀಯಾ, ಚಿತ್ರ ಸೊಸೆ ಅಲ್ಲ, ನನ್ನ ಮಗಳ ಸಮಾನ ತಿಳಿದ. ನಾನು ಇವಳನ್ನು ಗಮನಿಸಿಕೊಂಡರೆ ತಪ್ಪೇನು? ಅತ್ತೆ ಮಗಳ ಥರ ಅಂತ ಯಾಕಂತೀರಿ, ಮಗಳು ಅಂತಲೇ ಹೇಳಿ. ನಾನಂತೂ ನಿಮ್ಮನ್ನು ಅಮ್ಮ ಅಂತ ಅಂದ್ಕೊಂಡಿದ್ದೀನಿ ಚಿತ್ರ ಹೇಳಿದಳು. ಹೌದಮ್ಮ, ನನಗೆ ಬರೀ ಇಬ್ಬರು ಗಂಡು ಮಕ್ಕಳು, ಹೆಣ್ಣು ಮಕ್ಕಳಿಲ್ಲ ಅಂದ್ಕೊಳ್ತಿದ್ದೆ. ಇನ್ನು ಮುಂದೆ ನೀನೇ ನನ್ನ ಮಗಳು ಎಂದು ಅವಳ ತಲೆ ಮೇಲೆ ಕೈ ಇರಿಸಿ ಆಶೀರ್ವದಿಸಿದರು. ಮನೆಯಲ್ಲಿ ಗಂಡ ಹೆಂಡತಿ ತಮಗೆ ಬೇಕಾದ್ದನ್ನೇ ಮಾಡುತ್ತಿದ್ದರು. ಆದರೆ ಅಮ್ಮನ ಅನುಮತಿ ಇಲ್ಲದೆ ಒಂದು ಹೆಜ್ಜೆ ಇಡುತ್ತಿರಲಿಲ್ಲ. ಎಲ್ಲದಕ್ಕೂ ಅಮ್ಮನಿಗೆ ಒಂದು ಮಾತು ಹೇಳಿ ಅವರು ಹ್ಞೂ ಎಂದ ಮೇಲೆಯೇ ಕೆಲಸ ಮುಂದುವರಿಯುತ್ತಿತ್ತು. ಇದರಿಂದ ಎಲ್ಲರಿಗೂ ತೃಪ್ತಿಯಾಗಿತ್ತು. ಅತ್ತೆಯನ್ನು ಅಮ್ಮನಂತೆ ಆದರಿಸಿದರ ಪ್ರತಿಫಲವನ್ನು ಚಿತ್ರ ಕಣ್ಣಾರೆ ಕಂಡಳು. ಕಮಲಮ್ಮ ಎಂದೂ ಸೊಸೆ ಪಕ್ಷ ಬಿಟ್ಟುಕೊಡುತ್ತಿರಲಿಲ್ಲ. ಚಿತ್ರ ಸಹಜವಾಗೇ ಅತ್ತೆ ಪರ ವಾಲುತ್ತಿದ್ದಳು. ಒಟ್ಟಿನಲ್ಲಿ ಆ ಮನೆ ನೆಮ್ಮದಿಯ ಗೂಡಾಯಿತು. ಹಬ್ಬದ ಹಿಂದಿನ ದಿನದಿಂದಲೇ ಅತ್ತೆ ಸೊಸೆ ಕೂಡಿ ನಾಲ್ಕೈದು ಬಗೆಯ ಭಕ್ಷ್ಯಗಳನ್ನು ತಯಾರಿಸಿದ್ದರು. ಈ ಬಾರಿಯ ದೀಪಾವಳಿಯಲ್ಲಿ ಏನೋ ವಿಶೇಷ ಇರಲಿದೆ ಎಂದು ದಂಪತಿಗಳು ಅಂದುಕೊಳ್ಳುತ್ತಿದ್ದರು. ಅದರ ಹಿಂದಿನ ದಿನವಷ್ಟೇ ಮನೆ ಮಂದಿಗೆಲ್ಲ ಹೊಸ ಬಟ್ಟೆ, ಸಿಹಿ ಪ್ಯಾಕೆಟ್, ಪಟಾಕಿ ಎಲ್ಲ ತಂದದ್ದಾಯಿತು. ಅಣ್ಣ ಅತ್ತಿಗೆಗೆ ಕಳುಹಿಸಿಕೊಡಲೆಂದು ಸಹ ಕಿರಣ್ ಒಂದು ಜೊತೆ ಡ್ರೆಸ್ ಹೆಚ್ಚಿಗೆ ಕೊಂಡಿದ್ದ. ಇದರ ಕುರಿತಾಗಿ ಯೋಚಿಸುತ್ತಿದ್ದ ಮಗ ಜೊತೆಗೂಡಿ ಸ್ಟಾರ್ ತಯಾರಿಸಿ ಮನೆ ಮುಂದೆ ತೂಗುಬಿಟ್ಟ ಕಿರಣ್. ಅದರಲ್ಲಿ ವಿಶೇಷ ಬಗೆಯ ಬಣ್ಣದ ಬಲ್ಬ್ ಉರಿಯಲು ಮಹಡಿಯಿಂದ ಇಳಿಬಿಟ್ಟ ಸೀರಿಯಲ್ ಸೆಟ್ ಬಲ್ಬ್ ಬೆಳಗಲು ಇಡೀ ಮನೆಗೆ ಒಂದು ಅಪರೂಪದ ಕಲೆ ಬಂದಿತ್ತು. ನೀರು ತುಂಬುವ ಹಬ್ಬ ಸಂಭ್ರಮದಿಂದ ನಡೆಯಿತು. ಚಿತ್ರ ಮನೆ ಮುಂದೆ ಚಂದದ ರಂಗೋಲಿ ಬಿಡಿಸಿ ಬಣ್ಣ ತುಂಬಿದಳು. ಅಷ್ಟರಲ್ಲಿ ಕಿರಣ್ಗೆ ಕಾಲ್ ಬಂತು. ಅಣ್ಣ ವರುಣ್ ಅಲ್ಲಿಂದ ಮಾತನಾಡುತ್ತಿದ್ದ. ಅಮ್ಮ ಈ ಬಾರಿ ಮಗ ಸೊಸೆಯರ ಮೇಲೆ ಮುನಿಸಿಕೊಂಡು ಬ್ಯಾಂಗ್ಳೂರಿಗೆ ಹೊರಟು ಬಿಟ್ಟಿದ್ದಾರೆಂದು ತಿಳಿಸಿದ. ಈ ಕುರಿತಾಗಿಯೇ ಚಿಂತಿಸುತ್ತಿದ್ದರು. ಎಲ್ಲರಿಗೂ ಗೊತ್ತು, ಅತ್ತೆ ತಮ್ಮ ಹಿರಿಯ ಸೊಸೆ ಲಲಿತಾ ಬಳಿ ಮೊದಲಿನಿಂದಲೂ ಆರ್ಥಿಕವಾಗಿ ಹೊಂದಿಕೊಂಡಿರಲಿಲ್ಲ. ಇದಕ್ಕೆ ಲಲಿತಾಳ ಸಿಡುಕು ಧೋರಣೆಯೇ ಮುಖ್ಯ ಕಾರಣ. ಹೇಗಾದರೂ ಅಮ್ಮನ ಬಳಿ ಬಂದು ಅವರು ಕ್ಷಮಾಪಣೆ ಕೇಳಬೇಕೆಂದು ವರುಣ್ ಬಯಸಿದ್ದ.
ಈಗಾಗಲೇ ಅವರು ಅಲ್ಲಿಗೆ ಹೊರಟು ಮುಂಬೈಗೆ ಬಂದಿಳಿದರು. ಮಾರನೇ ಬೆಳಿಗ್ಗೆ ಬೆಂಗಳೂರಿಗೆ ಬರುವವರಿದ್ದರು. ವಿಷಯ ತಿಳಿದು ಕಿರಣ್ಗೆ ಬಹಳ ಸಂತೋಷವಾಯಿತು. ಸಂಭ್ರಮದಿಂದ ರಂಗೋಲಿಗೆ ಬಣ್ಣ ತುಂಬಿಸುತ್ತಿದ್ದ ಮಡದಿ ಬಳಿ ಬಂದು ನಿಂತ ಕಿರಣ್, ಏನು ಬಹಳ ಖುಷಿಯಾಗಿದ್ದೀರಲ್ಲ ಕೇಳಿದಳು ಚಿತ್ರ. ಅಸಲಿ ವಿಷಯ ಮುಚ್ಚಿರಿಸುತ್ತಾ ಕಿರಣ್ ಹೇಳಿದ, ಅತ್ತೆ ಸೊಸೆಯರ ಈ ಒಡನಾಟ ಕಂಡು ನನಗೆ ಬಹಳ ತೃಪ್ತಿಯಾಯಿತು. ಇದಲ್ಲವೇ ನಿಜವಾದ ದೀಪಾವಳಿ ಆಚರಣೆ. ಅದು ನಿಜ, ತುಂಬ ಹೊಗಳಬೇಡಿ, ನಮ್ಮಿಬ್ಬರ ಪ್ರೀತಿಗೆ ನಿಮ್ಮ ದೃಷ್ಟಿ ತಾಕಿತು ಎಂದು ಹಾಸ್ಯ ಮಾಡಿದಳು ಚಿತ್ರ. ಮಾರನೇ ದಿನ ದೀಪಾವಳಿ ಹಬ್ಬಕ್ಕೆ ಎಲ್ಲರ ಅಭ್ಯಂಜನ ಮುಗಿದಿತ್ತು. ದೇವರಿಗೆ ತುಪ್ಪದ ದೀಪ ಹಚ್ಚಿ ಎಲ್ಲರೂ ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಅತ್ತೆ ಸೊಸೆಯ ಕೈಗೆ ಒಂದು ಬಾಕ್ಸ್ ಕೊಡುತ್ತಾ, ಇದನ್ನು ದೇವರ ಬಳಿ ಇಟ್ಟು ನಮಸ್ಕರಿಸಿ ಹಾಕೊಳ್ಳಮ್ಮ ಎಂದರು. ಚಿತ್ರ ಅದನ್ನು ತೆರೆದು ನೋಡಿದರೆ ಅದು ವಜ್ರಖಚಿತ ರತ್ನಹಾರ. ಡಿಸೈನ್ ಬಹಳ ಅಪರೂಪದ್ದು. ಚಿತ್ರಳಿಗಂತೂ ಬಹಳ ಖುಷಿಯಾಯಿತು. ಅತ್ತೆ, ಇಷ್ಟೊಂದು ದುಬಾರಿ ಉಡುಗೊರೆಯೇ ಎಂದಳು. ಇದು ನಮ್ಮ ಮನೆತನದ ಒಡವೆ ಕಣಮ್ಮ, ನಮ್ರ ನಮ್ಮತ್ತೆ ಇದನ್ನು ನನಗೆ ಕೊಟ್ಟಿದ್ರು. ಇದು ನಿನಗೆ ನನ್ನ ಬಳುವಳಿ ಎಂದರು. ಚಿತ್ರ ಸಂತಸದಿಂದ ಅದನ್ನು ಧರಿಸಿ ಎಲ್ಲರಿಗೂ ತೋರಿಸಿದಳು. ಅತ್ತೆಗೆಂದು ತಂದಿದ್ದ ಹಬ್ಬದ ಸೀರೆ ಕೊಟ್ಟಿದ್ದಾಯಿತು. ಆಗ ಹೊರಗಡೆ ಟ್ಯಾಕ್ಸಿ ಬಂದು ನಿಂತಂತೆ ಆಯಿತು. ಪಾಪು ಸಮೇತ ದಂಪತಿ ಹೊರಬಂದರು. ವರುಣ್, ಲಲಿತಾ, ಅವರ ಮಗಳು ದೀಪಾ ಬಂದಿದ್ದರು. ಎಲ್ಲರ ಮುಖದಲ್ಲೂ ಸಂತೋಷದ ಅಲೆಗಳು. ಹ್ಯಾಪಿ ದೀಪಾವಳಿ ಎನ್ನುತ್ತಾ ಎಲ್ಲರೂ ಶುಭಾಶಯ ವಿನಿಮಯ ಮಾಡಿಕೊಂಡರು. ಒಳಗೆ ಬಂದು ನೋಡಿದರೆ ಅತ್ತೆ ಸೋಫಾ ಬಳಿ ಹೊಸ ಸೀರೆ ಇಟ್ಟು ಕುಳಿತಿದ್ದರು. ಹಿರಿಯ ಮಗ ಸೊಸೆ ಬಂದು ಮಗಳ ಸಮೇತ ಅತ್ತೆಯ ಕಾಲಿಗೆ ನಮಸ್ಕರಿಸಿ ಶುಭಾಶಯ ಕೋರಿದರು. ಮಗ ಸೊಸೆಯರ ಕಂಗಳಲ್ಲಿದ್ದ ಪಶ್ಚಾತ್ತಾಪ ಗುರುತಿಸಿದ ಅತ್ತೆ ಹೆಚ್ಚಿಗೇನು ಹೇಳದೆ ತುಂಬ ಹೃದಯದಿಂದ ಎಲ್ಲರನ್ನೂ ಆಶೀರ್ವದಿಸಿದರು. ಹಿರಿಯ ಸೊಸೆಗೆ ಎರಡು ಜೊತೆ ಬಂಗಾರದ ಬಳೆ, ಮೊಮ್ಮಗಳಿಗೆ ಕುತ್ತಿಗೆಗೆ ಚೈನ್ ಹಾಕಿ ಸಂಭ್ರಮಿಸಿದರು. ಬಂದವರ ಎಲ್ಲರಿಗೂ ವಿದೇಶಿ ಸಿಹಿ ಹಂಚಿ ಉಡುಗೊರೆಗಳನ್ನು ಕೊಟ್ಟರು. ಊರಿಗೆ ಕಳುಹಿಸಬೇಕಾಗಿದ್ದ ಉಡುಗೊರೆಗಳನ್ನು ಚಿತ್ರ ತಂದು ಅಲ್ಲಿ ಹಂಚಿದಳು. ಸಂಭ್ರಮದ ಸಿಹಿಯೂಟ ಮುಗಿಸಿ ಎಲ್ಲರೂ ಮಧ್ಯಾಹ್ನ ವಿಶ್ರಾಂತಿ ಪಡೆದರು. ಸಂಜೆ ಅತ್ತೆಯ ನೇತೃತ್ವದಲ್ಲಿ ಸೊಸೆಯರಿಬ್ಬರು ಮನೆ ತುಂಬ ಹಣತೆ ಹಚ್ಚಿಟ್ಟು ನಂದಾದೀಪ ಬೆಳಗಿದರು. ಮೊಮ್ಮಕ್ಕಳು ಖುಷಿಯಿಂದ ಹೂಕುಂಡ ಹಚ್ಚುತ್ತಿದ್ದರೆ ಅಜ್ಜಿ ಅವರ ಜೊತೆ ಸಡಗರ ಸಂಭ್ರಮದಿಂದ ನಲಿಯುತ್ತಿದ್ದರು. ತುಂಬಿದ ಮನೆಯ ಈ ಹಬ್ಬದ ಆಚರಣೆ ಅಣ್ಣ ತಮ್ಮಂದರಿಗೆ ಅಪೂರ್ವವೆನಿಸಿತ್ತು. ಸೊಸೆಯರು ಅತ್ತೆ ಜೊತೆ ಫೋಟೋ ತೆಗೆಸಿದಾಗ ಎಲ್ಲರೂ ಜೊತೆಗೂಡಿ ನಲಿದರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.